ಎಲ್ಲೆಲ್ಲಿ ಹಿಂದೂಗಳು ಜಾಗೃತರಾಗಿ ತಮ್ಮ ಸಮಾಜದ ಹಿತದೃಷ್ಟಿಯಿಂದ ಯೋಚನೆಯನ್ನು ಮಾಡೋದಿಲ್ವೋ ದೇಶದ ಪ್ರತಿಯೊಂದು ಭಾಗದಲ್ಲಿ ನಡೆಯುತ್ತೆ. ಭಾರತ ಯಾವತ್ತೂ ಕೂಡ ಇನ್ನೊಂದು ಧರ್ಮವನ್ನ, ಇನ್ನೊಂದು ಜನಾಂಗವನ್ನ, ಇನ್ನೊಂದು ಮತವನ್ನ ದ್ವೇಷ ಮಾಡಿದಿಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷ ಮುಸ್ಲಿಂ ಲೀಗ್ ಆಗಿದೆ, ಸಂಪೂರ್ಣವಾಗಿ ಮುಸ್ಲಿಂ ಲೀಗ್ ಆಗಿದೆ. ಇನ್ನೇನಿದ್ರು ಕೂಡ ಬಟೆಂಗೆ ಅಥವಾ ಕಟೆಂಗೆ.
ಬಾಂಗ್ಲಾದಲ್ಲಿ ನಿರಂತರವಾಗಿ ಹಿಂದೂಗಳ ಮೇಲೆ ಹಲ್ಲೆ ಆಗ್ತಾ ಇದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ನೋಡಿ, ಬಾಂಗ್ಲಾದೇಶದಲ್ಲಿ ನಡೀತಾ ಇರುವುದಲ್ಲ ಇದು. ನಾಳೆ ಹಿಂದೂಗಳ ಜನಸಂಖ್ಯೆ ಕುಸಿತ ಆದ್ರೆ ದೇಶದ ಪ್ರತಿಯೊಂದು ಭಾಗದಲ್ಲಿ ನಡೆಯುತ್ತೆ. ಎಲ್ಲೆಲ್ಲಿ ಡೆಮೋಗ್ರಾಫಿಕಲಿ ಚೇಂಜಸ್ ಆಗಿದೆ ಅಲ್ಲೆಲ್ಲಾ ಕಡೆಗಳಲ್ಲಿ ಆಗ್ತವೆ. ಇದ್ರ ಹಿಂದೆ ಯಾವ್ದೋ ಸಿ I A ಇದೆ, ಡೊನಾಲ್ಡ್ ಲೂ ಇದ್ದಾನೆ, ಅಥವಾ ಇನ್ನು ಯಾರು ಜಾರ್ಜ್ ಸೋರಸ್ ಇದ್ದಾರೆ. ಇದೆಲ್ಲ ನಾವೇನೋ ಮಾತಾಡ್ಬೋದು ಡೀಪ್ ಸ್ಟೇಟ್ಗಳು ಅಂತ ಹೇಳಿ. ಆದ್ರೆ ಮುಖ್ಯ ಕಾರಣ ಯಾವ್ದು ಕೇಳಿದ್ರೆ ಹಿಂದೂಗಳ ಜನಸಂಖ್ಯೆ ಕುಸಿತ. ಎಲ್ಲೆಲ್ಲಿ ಹಿಂದೂಗಳು ಜಾಗೃತರಾಗಿ ತಮ್ಮ ಸಮಾಜದ ಹಿತದೃಷ್ಟಿಯಿಂದ ಯೋಚನೆಯನ್ನು ಮಾಡೋದಿಲ್ವೋ, ಸಂಘಟಿತರಾಗಿರೋದಿಲ್ವೋ ಅಲ್ಲೆಲ್ಲ ಕಡೆಗಳಲ್ಲಿ ಕೂಡ ಈ ರೀತಿಯ ಘಟನೆಗಳು ಮುಂದಿನ ದಿನದಲ್ಲಿ ಕಾದಿವೆ. ಒಂದು ಮೂವತ್ತು ನಲವತ್ತು ವರ್ಷಗಳು ವ್ಯತ್ಯಾಸ ಇದೆ ಅಷ್ಟೇ, ಆದ್ರೆ ಆಗೋದು ಆಗುದೇ.
ಸರ್, ಇದು ಮುಸ್ಲಿಂಗಳು ಹೆಚ್ಚಿರುವ ದೇಶದಲ್ಲಿ ಹಿಂದೂಗಳಿಗೆ ತೊಂದರೆ, ಬಟ್ ಹಿಂದೂಗಳು ಜಾಸ್ತಿ ಇರುವ ಭಾರತದಲ್ಲಿ ಮುಸ್ಲಿಂಗಳಿಗೆ ಯಾವುದೇ ತೊಂದರೆ ಆಗ್ತಾ ಇಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ನೋಡಿ, ಒಂದನೆಯದಾಗಿ ಹಿಂದೂ ಅನ್ನುವಂತಹ ಶಬ್ದ ಏನಿದೆ ಅದೊಂದು ರಾಷ್ಟ್ರ ರಾಷ್ಟ್ರೀಯತೆಯನ್ನ ಸೂಚಿಸುವಂತಹ ಶಬ್ದ. ಮತ್ತು ಭಾರತ ಯಾವತ್ತೂ ಕೂಡ ಇನ್ನೊಂದು ಧರ್ಮವನ್ನ, ಇನ್ನೊಂದು ಜನಾಂಗವನ್ನ, ಇನ್ನೊಂದು ಮತವನ್ನ ದ್ವೇಷ ಮಾಡಿದಿಲ್ಲ. ಆದ್ರೆ ಇಸ್ಲಾಮಿನ ಮೂಲಭೂತ ಸಿದ್ಧಾಂತದಲ್ಲೇ ಇದಿದೆ. ಜಗತ್ತನ್ನು ಇಸ್ಲಾಮೀಕರಣಗೊಳಿಸಬೇಕು, ಜಗತ್ತಿನ ಪ್ರತಿಯೊಬ್ಬರನ್ನು ಇಸ್ಲಾಮೀಕರಣಗೊಳಿಸಿದ್ರೆ ಮಾತ್ರ ನಮಗೆ ಕಯಾಮತ್ ಅಂತಿಮ ದಿನಗಳು ಬರ್ತವೆ. ಈ ಎಲ್ಲಾ ವಿಚಾರಗಳು ಅವರಲ್ಲಿ ಇರೋ ಕಾರಣದಿಂದಾಗಿ ಆ ಮುಸ್ ಮಸೀದಿಯ ಮುಲ್ಲಾ ಮೌಲ್ವಿಗಳು ಮದ್ರಸಗಳ ಮೂಲಕ ಇದನ್ನ ಯಥೇಚ್ಛವಾಗಿ ಮಕ್ಕಳನ್ನ ವಿಷಪೂರಿತಗೊಳಿಸ್ತಾ ಇದ್ದಾರೆ. ಇದರ ಪರಿಣಾಮವಾಗಿ ಪ್ರತಿಯೊಂದು ಮಕ್ಕಳು ಕೂಡ ಇವತ್ತು ದೇಶ ವಿರೋಧಿಯಾಗಿ, ಸಮಾಜ ವಿರೋಧಿಯಾಗಿ ನಡೀತಾ ಇದ್ದಾರೆ.
ಸರ್, ಇಷ್ಟೆಲ್ಲ ನಡೀತಿದ್ರು ಕೂಡ ಯಾವುದೇ ಜಾತ್ಯತೀತ ಪಕ್ಷಗಳು ಅಥವಾ ಬೇರೆ ಯಾವುದೇ ಪಕ್ಷಗಳು ಏನು ಪ್ರತಿಭಟನೆ ಮಾಡ್ತಾ ಇಲ್ಲ, ಏನು ಮಾತಾಡ್ತಾ ಇಲ್ಲ, ಏನ್ ಹೇಳ್ತೀರಿ ಸರ್ ಇದ್ರ ಬಗ್ಗೆ?
ನೋಡಿ, ನನಗೆ ಅನಿಸ್ತಾ ಇದೆ, ಸ್ವಾತಂತ್ರ್ಯ ಪೂರ್ವದಲ್ಲಿ ಮುಸ್ಲಿಂ ಲೀಗ್ ಪಕ್ಷ ಅನ್ನುವಂಥದ್ದು ಏನಿತ್ತು, ಇವತ್ತು ಕಾಂಗ್ರೆಸ್ ಪಕ್ಷ ಮುಸ್ಲಿಂ ಲೀಗ್ ಆಗಿದೆ, ಸಂಪೂರ್ಣವಾಗಿ ಮುಸ್ಲಿಂ ಲೀಗ್ ಆಗಿದೆ. ಮುಸ್ಲಿಂ ವೋಟ್ ಬ್ಯಾಂಕ್ಗಾಗಿ ಅವರು ಯಾವ ಹಂತಕ್ಕೂ ಇಳಿಲಿಕ್ಕೆ ಸಿದ್ಧರಾಗಿದ್ದಾರೆ. ಇದನ್ನ ನಾವು ಕಳೆದ ಹಲವಾರು ದಿನಗಳಿಂದ ಅವ್ರು ಏನ್ ಮಾಡ್ತಾ ಇದ್ದಾರೆ ಅದನ್ನು ಗಮನಿಸ್ತಾ ಇದ್ವಿ. ಮಹಾರಾಷ್ಟ್ರ ಚುನಾವಣೆಯಲ್ಲಿ ಬಿಜೆಪಿ ಅವರು ಕೂಡ ಒಂದು ಸರಿಯಾದ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಹಿಂದುತ್ವದ ಆಧಾರದಲ್ಲೇ ಚುನಾವಣೆಗೆ ಹೋಗ್ತೀವಿ ಅನ್ನುವಂತಹ ಕಟುವಾದಂತಹ ಬಲವಾದ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಸಬ್ಕಿ ಸಾಥ್ ಸಬ್ಕೆ ವಿಕಾಸ್ ಅದು ವರ್ಕೌಟ್ ಆಗ್ಲಿಲ್ಲ. ಇನ್ನೇನಿದ್ರು ಕೂಡ ಬಟೆಂಗೆ ಅಥವಾ ಕಟೆಂಗೆ ಇದು ವರ್ಕೌಟ್ ಆಗತ್ತೆ.
ಪ್ರಪಂಚದಲ್ಲಿ ಯಾವೆಲ್ಲ ದೇಶಗಳಲ್ಲಿ ಹಿಂದೂಗಳಿದ್ದಾರೋ ಆ ಎಲ್ಲ ದೇಶಗಳಲ್ಲಿ ಇವತ್ತು ಪ್ರತಿಭಟನೆ ನಡೆಯುತ್ತಿದೆ. ಮಾತ್ರ ಅಲ್ಲ, ಇಸ್ಕಾನ್ನಿಂದ ಕೂಡ ಪ್ರತಿಭಟನೆ ನಡೆಯುತ್ತಿದೆ. ಶ್ರೀ ಚಿನ್ಮಯ ಕೃಷ್ಣದಾಸ್ ಪ್ರಭು ಅವರನ್ನು ಕೂಡಲೇ ಬಿಡುಗಡೆಗೊಳಿಸಬೇಕು. ಬಾಂಗ್ಲಾ ಸರ್ಕಾರ ಇದಕ್ಕಾಗಿ ಅಂತಾರಾಷ್ಟ್ರೀಯ ಒತ್ತಡ ತರಬೇಕು. ಕೂಡಲೇ ಅಲ್ಲಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕೋಮು ದ್ವೇಷ ನಿಲ್ಲಿಸಿ, ಬಾಂಗ್ಲಾದೇಶದ ಹಿಂದೂ ರಕ್ಷಿತನಾಗಲಿ ಎಂದೆಂದು.
जय भारत माता की, अयोध्यापति श्री रामचंद्र महाराज की, पवन सुत वीर हनुमान की, जय भारत माता की।